ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು Beeranna Salagar. ಇಂದು ಈ ಭಾರತ ಸಂವಿಧಾನದ ಐದನೇ ಭಾಗದಲ್ಲಿರುವ ರಾಷ್ಟ್ರಪತಿ ಎಂಬ ವಿಷಯದ ಕುರಿತು ನಾವು ಡಿಸ್ಕಸ್ ಮಾಡೋಣ. ಜೊತೆಯಲ್ಲಿ ರಾಷ್ಟ್ರಪತಿಗೆ ಸಂಬಂಧಿಸಿದಂತಹ ವಿಧಿಗಳ ಕುರಿತು ಒಂದು ಸರಳವಾದ ಟ್ರಿಕ್ಸ್ ಅನ್ನು ನಾನು ರೆಡಿ ಮಾಡಿದ್ದೀನಿ. ಆ ಟ್ರಿಕ್ಸ್ ಅನ್ನು ಇವತ್ತು ನಾನು ನಿಮ್ ಜೊತೆ ಹಂಚ್ಕೋತೀನಿ. ನಿಮಗೂ ಕೂಡ ಆ ಟ್ರಿಕ್ಸ್ ಇವತ್ತು ಸರಳ ಆಗುವುದು ಅಂತೇಳಿ ಭಾವಿಸಿ ಇಂದಿನ ಕ್ಲಾಸ್ ನಾನು ಏನ್ ಮಾಡ್ತೀನಿ, ಆರಂಭಿಸ್ತೀನಿ. ನಿಮಗೆಲ್ಲ ಗೊತ್ತಿದೆ, ಈ ಸಂವಿಧಾನದ ಐದನೇ ಭಾಗ ಎಂಬುದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದ್ದು. ಅದರಲ್ಲಿ ಈ ರಾಷ್ಟ್ರಪತಿ ಎಂಬ ವಿಷಯವೂ ಕೂಡ ಇದೆ. ಈ ರಾಷ್ಟ್ರಪತಿ ಎಂಬ ವಿಷಯವು ಎಷ್ಟನೇ ವಿಧಿಯಿಂದ ಆರಂಭ ಆಗ್ತದೆ ಅಂತ ಹೇಳಿದಾಗ ಐವತ್ತೆರಡನೇ ವಿಧಿಯಿಂದ ಆರಂಭವಾಗುತ್ತದೆ. ಸೊ ಹಾಗಾಗಿ ನಾವು ಐವತ್ತೆರಡನೇ ವಿಧಿ ಏನ್ ಹೇಳ್ತದ ಅಂತ ನೋಡೋಣ. ಇವಾಗ ಏನಪ್ಪಾ ಐವತ್ತೆರಡನೇ ವಿಧಿ ಏನ್ ಹೇಳ್ತದ ಅಂತ ಹೇಳಿದಾಗ, ಇದು ರಾಷ್ಟ್ರಪತಿಯ ಹುದ್ದೆಯ ಕುರಿತು ತಿಳಿಸುತ್ತದೆ. ಅಂದರೆ ಭಾರತ ದೇಶಕ್ಕೆ ಒಬ್ಬ ರಾಷ್ಟ್ರಪತಿ ಬೇಕು ಎಂಬ ಎಂಬುದನ್ನು ತಿಳಿಸುವ ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಐವತ್ತೆರಡನೇ ವಿಧಿ. This establishes the post of president. ಯಾವುದು? ಐವತ್ತೆರಡನೇ ವಿಧಿ. ಏನಂತ ಹೇಳ್ತಾ ಅಂತ ಹೇಳಿದಾಗ, ಭಾರತ ದೇಶಕ್ಕೆ ರಾಷ್ಟ್ರಪತಿ ಬೇಕು, ರಾಷ್ಟ್ರಪತಿ ಬೇಕಂತ ಹೇಳ್ತೈತೆ. ರಾಷ್ಟ್ರಪತಿ ಹುದ್ದೆಯ ಬಗ್ಗೆ ತಿಳಿಸುವ ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಐವತ್ತೆರಡನೇ ವಿಧಿ. ನೆಕ್ಸ್ಟ್ ನೀವು ಯಾವ ವಿಧಿ ಅಂತ ಹೇಳಿದಾಗ ಐವತ್ತ್ ಮೂರನೇ ವಿಧಿ. ಐವತ್ತ್ ಮೂರನೇ ವಿಧಿ ಏನ್ ಹೇಳ್ತಂತ ಹೇಳಿದಾಗ, ಆ, ರಾಷ್ಟ್ರಪತಿಯ ಕಾರ್ಯಾಂಗದ ಅಧಿಕಾರದ ಕುರಿತು ತಿಳಿಸುತ್ತದೆ. ನಾವೇನ್ ಇವಾಗ ಶಾಸಕಾಂಗ, ಕಾರ್ಯಾಂಗ ಇವೆಲ್ಲ ಕರಿತೀವಲ್ಲ, ಈ ಕಾರ್ಯಾಂಗದ ಅಧಿಕಾರದ ಬಗ್ಗೆ ತಿಳಿಸುವ ವಿಧಿ ಯಾವ್ದು ಅಂತ ಹೇಳಿದಾಗ ಐವತ್ಮೂರು. ಸೊ ಈ ಕಾರ್ ಅಂದ್ರೆ ಈ ಕಾರ್ಯನಿರ್ವಹಣಾ ಅಧಿಕಾರವನ್ನು ದೇಶದಲ್ಲಿ ಯಾರು ಚಲಾಯಿಸುತ್ತಾರಪ್ಪ ಅಂತ ಹೇಳಿದಾಗ ರಾಷ್ಟ್ರಪತಿ. ಹೆಂಗ ಚಲಾಯಿಸ್ತಾರೆ ಅವರು, ಹೆಂಗ ಚಲಾಯಿಸ್ತಾರೆ ಅಂತ ಹೇಳಿದಾಗ ನಿಮಗೆಲ್ಲ ಗೊತ್ತಿದೆ, ಪ್ರಧಾನಮಂತ್ರಿ ಎನ್ನೊಳಗೊಂಡಂತ ಮಂತ್ರಿ ಮಂಡಲದ ಸಲಹೆದ ಮೇರೆಗೆ ರಾಷ್ಟ್ರಪತಿಯು ಕಾರ್ಯನಿರ್ವಹಣದ ಅಧಿಕಾರವನ್ನು ಚಲಾಯಿಸುತ್ತಾರೆ. ಸೊ ಏನಿದು ಕಾರ್ಯನಿರ್ವಹಣಾ ಅಧಿಕಾರ? ಯಾವ ಅಧಿಕಾರ? ಕಾರ್ಯನಿರ್ವಹಣಾ ಅಧಿಕಾರ. ಇದಕ್ಕೆ ಇಂಗ್ಲಿಷ್ನಾಗ ಏನ್ ಕರೀತಾರ ಅಂತ ಹೇಳಿದಾಗ ಎಕ್ಸಿಕ್ಯೂಟಿವ್ ಪವರ್. ಏನ್ ಕರೀತಾರ? ಎಕ್ಸಿಕ್ಯೂಟಿವ್ ಪವರ್ ಅಂತ ಕರೀತಾರ. ಸೊ ಪ್ರೆಸಿಡೆಂಟ್ ಹೆಂಗೆ ಅಂತ ಹೇಳಿದಾಗ ನೀವೆಲ್ಲ ಓದಿರ್ತೀರಿ, ಅವರು ದೇಶದ ಮುಖ್ಯಸ್ಥ ಹೌದು, ಸರ್ಕಾರದ ಮುಖ್ಯಸ್ಥನ ಹೌದು, ಆದರೆ ಮೋಸ್ಟ್ ಪವರ್ಫುಲ್ ಪರ್ಸನ್ ಕೂಡ ಹೌದು ದೇಶದಲ್ಲಿ ಸಂವಿಧಾನದ ಪ್ರಕಾರ. ಬಟ್ ಅದೆಲ್ಲವೂ ಹೇಗಿದೆ ಅಂತ ಹೇಳಿದಾಗ, ಆ, ಒಂದು ರೀತಿ ಪೇಪರ್ದಲ್ಲಿ ಅತ್ಯಂತ ಪ್ರಭ ಅತ್ಯಂತ most powerful person in India ಯಾರಪ್ಪ ಅಂತ ಹೇಳಿದ್ರೆ ರಾಷ್ಟ್ರಪತಿ. ಇದೆಲ್ಲಿ ಪೇಪರ್ದಲ್ಲಿ ಯಾಕೆ ಹೆಂಗ್ ಹೇಳ್ತಾರೆ ಅಂತ ಹೇಳಿದಾಗ, ಅವರೆಲ್ಲಾ ಕೆಲಸಗಳು ಹೆಂಗ್ ಮಾಡ್ತಾರೆ ಅಂತ ಹೇಳಿದಾಗ, ಈ ಪ್ರಧಾನಮಂತ್ರಿ ಮತ್ತು ಮಂತ್ರಿ ಮಂಡಲದ ಸಲಹೆದ ಮೇರೆಗೆ ಏನ್ ಮಾಡ್ತಾರ, ಕಾರ್ಯನಿರ್ವಹಿಸ್ತಾರ. ಸೊ ಹಾಗಾಗಿ ಏನಂತಾರ ಅಂತ ಹೇಳಿದಾಗ, ಅದು ಸಿಗ್ನೇಚರ್ ಪ್ರೆಸಿಡೆಂಟ್ ಮಾಡ್ತಾನ, ಆದ್ರ ಪೇಪರ್ ಡಿಸೈಡ್ ಮಾಡೋರು ಯಾರು ಅಂತ ಹೇಳಿದಾಗ ಪ್ರೈಮ್ ಮಿನಿಸ್ಟರ್. ಸೊ ಹಾಗಾಗಿ ಇದು most powerful most powerful post in India is ರಾಷ್ಟ್ರಪತಿ. It is on paper. So in next ನೀವು ಈ ಯಾವ ಎಷ್ಟನೇ ವಿಧಿ ನೋಡ್ತೀರಿ ಅಂತ ಹೇಳಿದಾಗ ಐವತ್ನಾಲ್ಕನೇ ವಿಧಿ ನೋಡ್ತೀರಿ. ಈ ಐವತ್ನಾಲ್ಕನೇ ವಿಧಿ ಏನ್ ಹೇಳ್ತಾ ಅಂತ ಹೇಳಿದಾಗ ರಾಷ್ಟ್ರಪತಿ ಚುನಾವಣೆ ಬಗ್ಗೆ ತಿಳಿಸ್ತದೆ. ಎದ್ರ ಬಗ್ಗೆ ತಿಳಿಸ್ತದ? ರಾಷ್ಟ್ರಪತಿ ಚುನಾವಣೆ. ಈ ರಾಷ್ಟ್ರಪತಿ ಚುನಾವಣೆ ಅಂತ ಹೇಳಿದಾಗ ಈ ರಾಷ್ಟ್ರಪತಿಯನ್ನು ಯಾವ ರೀತಿ ಆಯ್ಕೆ ಮಾಡ್ತಾರಂತ ತಿಳಿಸು ವಿಧಿ ಯಾವ ಅಂತ ಹೇಳಿದಾಗ ಐವತ್ನಾಲ್ಕು. ಹೇಗೆ ಆಯ್ಕೆ ಮಾಡ್ತಾರ ಇವ್ರಿಗೆ, ಹೇಗೆ ಆಯ್ಕೆ ಮಾಡ್ತಾರ ಅಂತ ಹೇಳಿದಾಗ ಏನು ರಾಜ್ಯಸಭಾ ಮತ್ತು ಲೋಕಸಭಾ ಎಂ ಪಿಸ್ಗಳದಾರಲ್ಲ ಅವರೆಲ್ಲ, ಆಮೇಲೆ ಪ್ಲಸ್ ಈ ರಾಜ್ಯ ವಿಧಾನಸಭೆಯ ಎಂ ಎಲ್ ಎಗಳದಾರಲ್ಲ ಅವರೆಲ್ಲರೂ, ಆಮೇಲೆ ಇನ್ನೊಂದು ಏನಪ್ಪಾ ಅಂತ ಹೇಳಿದಾಗ ಈ ದೆಹಲಿ ಮತ್ತು ಪುದುಚೇರಿ ಏನಲ್ಲಿ ವಿಧಾನಸಭೆ ಇದೆ ಇವರೆಲ್ಲರೂ ಸೇರಿ ಏನ್ ಮಾಡ್ತಾರ ಅಂತ ಹೇಳಿದಾಗ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡ್ತಾರ. ಗೊತ್ತಿರಲಿ, ರಾಷ್ಟ್ರಪತಿ ನೇರವಾಗಿ ಜನರಿಂದ ಆಯ್ಕೆ ಆಗಲ್ಲ. ಯಾರಿಂದ ಆಯ್ಕೆ ಆಗುತ್ತಂತ ಜನರಿಂದ ಆಯ್ಕೆ ಆದಂತ ಪ್ರತಿನಿಧಿಗಳಿಂದ ಆಯ್ಕೆ ಯಾರಾಗ್ತಾರ? ದೇಶದ ರಾಷ್ಟ್ರಪತಿ ಆಯ್ಕೆ ಆಗ್ತಾರ. ಸೊ ಎಂ ಎಲ್ ಸಿ ಆಗಲಿ ಅಥವಾ ರಾಷ್ಟ್ರಪತಿಯಿಂದ ನಾಮ ಇದು ನಾಮ ನಿರ್ದೇಶನಗೊಂಡಂತ ವ್ಯಕ್ತಿಗಳದಾರಲ್ಲ ಇವರು ರಾಷ್ಟ್ರಪತಿ ಚುನಾವಣೆಯಲ್ಲಿ ಅಥವಾ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡುವುದರಲ್ಲಿ ಏನ್ ಮಾಡಲ್ಲ, ಭಾಗವಹಿಸುವುದಿಲ್ಲ. ಕೇವಲ ಯಾರು? ರಾಜ್ಯಸಭೆ ಮತ್ತು ಲೋಕಸಭೆ ಎಂಪಿಗಳು, ಎಲ್ಲಾ ರಾಜ್ಯದ ವಿಧಾನಸಭೆ ಎಂ ಎಲ್ ಗಳು ಮತ್ತು ದೆಹಲಿ ಮತ್ತು ಪುದುಚೇರಿ ಕೇಂದ್ರಾಡಳಿತ ಪ್ರದೇಶ ವಿಧಾನಸಭೆ ಎಂ ಎಲ್ ಗಳು ಸೇರಿ ರಾಷ್ಟ್ರಪತಿಯನ್ನು ಏನ್ ಮಾಡ್ತಾರ, ಆಯ್ಕೆ ಮಾಡ್ತಾರ. ಇದೇನಪ್ಪಾ ಅಂತ ಹೇಳಿದಾಗ ಚುನಾವಣೆ. ಏನಿದು ಚುನಾವಣೆ? ಇದೇನ್ ಹೇಳ್ತೀವಿ ಅಂತ ಹೇಳಿದಾಗ ಇಲೆಕ್ಷನ್. ಇದು ಇದರ ಬಗ್ಗೆ ಹೇಳ್ತೈತಿ, ಒಂದು ಇಲೆಕ್ಷನ್ ಬಗ್ಗೆ ಹೇಳ್ತದ. ಈ ನೆಕ್ಸ್ಟ್ ಐವತ್ತೈದನೇ ವಿಧಿ. ಎಷ್ಟನೇ ವಿಧಿ? ಐವತ್ತೈದನೇ ವಿಧಿ ಏನ್ ಹೇಳ್ತಂತ ಹೇಳಿದಾಗ ಆ ಚುನಾವಣಾ ವಿಧಾನ. ಏನ್ ಹೇಳ್ತೈತಿ ಇದು? ಚುನಾವಣಾ ವಿಧಾನ. ಇದು ಏನಪ್ಪಾ ಅಂತ ಹೇಳಿದಾಗ ಚುನಾವಣಾ ವಿಧಾನ ಹೇಳ್ತದೆ. ಹೆಂಗ ಇವರಿಗೆ ಆಯ್ಕೆ ಮಾಡ ಚುನಾವಣಾ ವಿಧಾನ ಬಗ್ಗೆ ಹೇಳೋದು ಯಾವತ್ತು ಹೇಳಿದಾಗ ಐವತ್ತೈದನೇ ವಿಧಿ ಹೇಳ್ತದ. ಅದನ್ನ ಇಂಗ್ಲಿಷ್ನಾಗ ಏನ್ ಕರೀತಾರ? ಮ್ಯಾನರ್ ಆಫ್ ಇಲೆಕ್ಷನ್. ಏನ್ ಕರೀತಾರ? Manner of election. ಈ ಮ್ಯಾನರ್ ಆಫ್ ಇಲೆಕ್ಷನ್ ಅಂತ ಹೇಳಿದಾಗ ಏಕಮತ ವರ್ಗಾವಣಾ ಪದ್ಧತಿ. ಹೆಂಗಿದು? ಏಕಮತ ವರ್ಗಾವಣಾ ಪದ್ಧತಿ. ಏಕಮತ ವರ್ಗಾವಣೆ ಪದ್ಧತಿ ಮುಖಾಂತರ ಇವನ್ನ ಆಯ್ಕೆ ಮಾಡ್ತಾರ. Single transfer single transferable voting system ಮುಖಾಂತರ ಏನ್ ಮಾಡ್ತಾರ, ಈ ರಾಷ್ಟ್ರಪತಿಯನ್ನು ಆಯ್ಕೆ ಮಾಡ್ತಾರ. ಈ ಏಕಮತ ವರ್ಗಾವಣೆ ಪದ್ಧತಿ ಬಗ್ಗೆ ಹೇಳ್ಬೇಕಂದ್ರ ಇದೊಂದು ಐದು ನಾಲ್ಕೈದು ನಿಮಿಷದ ವಿಡಿಯೋ ಆಗುತ್ತೆ. ಇದು ಇನ್ನೊಂದು ಕ್ಲಾಸ್ ಅಲ್ಲಿ ಹೇಳ್ತೀನಿ. ನೆಕ್ಸ್ಟ್ ಯಾವ್ದಪ್ಪ ವಿಧಿ ಅಂತ ಹೇಳಿದಾಗ ಐವತ್ತಾರನೇದು. ಯಾವುದು? ಐವತ್ತಾರನೇ ವಿಧಿ ಬರ್ತೈತಿ. ಐವತ್ತಾರನೇ ವಿಧಿ ಹೇಳ್ತೈತಿ ಹೇಳಿದಾಗ ಇವರ ಅಧಿಕಾರಾವಧಿ. ಯಾರ್ದ ಅಧಿಕಾರಾವಧಿ? ರಾಷ್ಟ್ರಪತಿಯ ಅಧಿಕಾರಾವಧಿ ಬಗ್ಗೆ ತಿಳಿಸ್ತಾ. ಈ ರಾಷ್ಟ್ರಪತಿ ಅಧಿಕಾರಾವಧಿ ಬಗ್ಗೆ ಅಂತ ಹೇಳಿದಾಗ ಎಷ್ಟು ವರ್ಷಗಳ ಕಾಲ ಅವರು ಅಧಿಕಾರದಲ್ಲಿ ಇರ್ತಾರೆ ಅಂತ ಹೇಳಿದಾಗ ಐದು ವರ್ಷ. ಎಷ್ಟು ವರ್ಷ? ಅವ್ರಿಗೆ ಐದು ವರ್ಷದವರೆಗೆ ಇದೆ. ಒಂದ್ ವೇಳೆ ರಾಜೀನಾಮೆ ಕೊಡೋದ್ರ ಮುಖಾಂತರ ನಿಧನರಾದಂದ್ರ ಆ ಟೈಮ್ದಾಗೆ ಈ ಐದು ವರ್ಷಕ್ಕಿಂತ ಮುಂಚೆನೆ ಅವ್ರು ಏನ್ ಮಾಡ್ಬೋದು, ಆ ಹುದ್ದೆಯಿಂದ ಇಳಿಬೋದು. ಬಟ್ ಇರೋರಾದ್ರೆ ಎಷ್ಟಪ್ಪ ಅವ್ರಿಗೆ ಎಷ್ಟಿದೆ ಅಧಿಕಾರಾವಧಿ ಅಂದ್ರೆ ಅಧಿಕಾರಾವಧಿ ಎಷ್ಟು ಅವರಿಗೆ ಇದೆ ಅಂತ ಹೇಳಿದ್ರೆ ಐದು ವರ್ಷ. ಯಾರಿಗೆ? ರಾಷ್ಟ್ರಪತಿಗೆ. ಇದನ್ನ ನಾವ್ ಏನ್ ಕರಿತೀವಿ? Time period. ಏನ್ ಕರಿತೀವಿ? ಟೈಮ್ ಪೀರಿಯಡ್ ಅಂತ ಕರಿತೀವಿ. ನೆಕ್ಸ್ಟ್ ಯಾವ್ದಪ್ಪ ಅಂತ ಹೇಳಿದಾಗ ಐವತ್ತೇಳು. ಯಾವುದು? ಐವತ್ತೇಳನೇ ವಿಧಿ. ಇದು ಏನ್ ಹೇಳ್ತಂತ ಹೇಳಿದಾಗ ಎಲಿಜಿಬಿಲಿಟಿ, ಮರು ಚುನಾವಣೆಗೆ ಅರ್ಹತೆ. ಎದಕ್ಕಿದು? ಮರು ಚುನಾವಣೆಗೆ ಅರ್ಹತೆ ಹೊಂದಿರ್ತಾರೆ. ಮರು ಆಯ್ಕೆಗೆ ಅಂದ್ರೆ ಮರು ಚುನಾವಣೆ ಅಥವಾ ಮರು ಚುನಾವಣೆಗೆ ಅರ್ಹತೆ.
ಸೊ ಇದಕ್ಕೆ ಇಂಗ್ಲಿಷ್ ಏನ್ ಕರೀತಾರೆ ಅಂತ ಹೇಳಿದಾಗ ಎಲಿಜಿಬಿಲಿಟಿ. ಏನ್ ಕರೀತಾರ? ಎಲಿಜಿಬಿಲಿಟಿ ಫಾರ್ ರೀ ಎಲೆಕ್ಷನ್. ಒಳ್ಳೆ ಆಯ್ಕೆ ಆಗಕ್ಕ ಇವ್ರಿಗೇನಾಗಿದೆ, ಅವಕಾಶ ಇದೆ ಅಂತ ಹೇಳಿದ. ಅಂದ್ರ ನಮ್ಮ ದೇಶದಲ್ಲಿ ಎಷ್ಟು ಬಾರಿ ಆದ್ರೂ ಕೂಡ ನೀನೇನಾಗ್ಬೋದು, ನೀವೇನಾಗ್ಬೋದು, ರಾಷ್ಟ್ರಪತಿ ಆಗ್ಬೋದು. ಬಟ್ ಬೇರೆ ರಾಷ್ಟ್ರ ಅಮೆರಿಕ ನೀವು ಪರಿಗಣಿಸಿದ್ರೆ ಅಂದ್ರೆ ಅಲ್ಲಿ ಕೇವಲ ಎರಡು ಬಾರಿ ಅಷ್ಟೇ, ಮೂರನೇ ಬಾರಿಯಲ್ಲಿ ಏನ್ ಮಾಡಂಗಿಲ್ಲ, ನೀವು ಚುನಾವಣೆಗೆ ನಿಲ್ಲುವಂತಿಲ್ಲ. ನಮ್ಮ ದೇಶದಲ್ಲಿ ಎಷ್ಟು ಬಾರಿ ಆದ್ರೂ ಕೂಡ ನಿಲ್ಬೋದು. ಸೊ ನಮ್ಮ ದೇಶದ ಅತಿ ಹೆಚ್ಚು ಬಾರಿ ಆದವರು ಯಾರಂದ್ರೆ ಡಾಕ್ಟರ್ ರಾಜ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಎರಡು ಬಾರಿ ಆಗಿದ್ದು. ಸೊ ಅದನ್ನು ಹೊರತುಪಡಿಸಿ ಇನ್ನುಳಿದವರೆಲ್ಲರೂ ಒಂದೇ ಬಾರಿ ಏನಾಗಿದಾರ, ರಾಷ್ಟ್ರಪತಿ ಆಗಿದ್ದಾರೆ. ಸೊ ಎಷ್ಟು ಇನ್ಯಾವುದಪ್ಪ ಅಂತ ಹೇಳಿದಾಗ ಐವತ್ತೆಂಟನೇ ವಿಧಿ. ಇದು ಏನ್ ಹೇಳ್ತಂತ ಹೇಳಿದಾಗ ಅವರ ಅರ್ಹತೆ. ಎದ್ರ ಬಗ್ಗೆ ಹೇಳ್ತೈತಿದು? ಅರ್ಹತೆ ಅಂದ್ರೆ ಅವ್ರಿಗೆ ರಾಷ್ಟ್ರಪತಿ ಆಗ್ಬೇಕಾದ್ರೆ ಏನೇನು ಅರ್ಹತೆಯನ್ನು ಹೊಂದಿರಬೇಕಂತ ತಿಳಿಸುವಂತ ವಿಧಿ ಯಾವ್ದು ಅಂತ ಹೇಳಿದಾಗ ಐವತ್ತೆಂಟು. ಅದಕ್ಕೆ ನಾವೇನ್ ಕರಿತೀವಿ? ಕ್ವಾಲಿಫಿಕೇಶನ್. ಏನ್ ಕರಿತೀವಿ? ಕ್ವಾಲಿಫಿಕೇಶನ್ ಅಂತ ಕರಿತೀವಿ. ಈ ಕ್ವಾಲಿಫಿಕೇಶನ್ ಅಂತ ಹೇಳಿದಾಗ ಏನೇನಿರ್ಬೇಕು ಅವರಿಗೆ? ಮೂವತ್ತೈದು ವರ್ಷ ಆಗಿರ್ಬೇಕು ಮತ್ತು ಲೋಕಸಭಾ ಸದಸ್ಯನಾಗಲು ಅರ್ಹತೆ ಹೊಂದಿರಬೇಕು. ಏನು? ಲೋಕಸಭಾ ಸದಸ್ಯನಾಗಲು ಅವರಿಗೆ ಮೂವತ್ತೈದು ವರ್ಷ ಆಗಿರ್ಬೇಕು, ಲೋಕಸಭಾ ಸದಸ್ಯನಾಗಲು ಎಲ್ಲ ಅರ್ಹತೆಗಳನ್ನು ಹೊಂದಿರಬೇಕು. ಅಂತವ್ರು ಮಾತ್ರ ರಾಷ್ಟ್ರಪತಿ ಚುನಾವಣೆಗೆ ನಿಲ್ಲಲೇದಂತೆ ಅವಕಾಶ ಇದೆ ಅಂತ ಹೇಳುವ ಅವಕಾಶ ಇದೆ ಅಂತ ತಿಳಿಸುವ ವಿಧಿ ಐವತ್ತೆಂಟು. ನೀವು ನೆಕ್ಸ್ಟ್ ಐವತ್ತೊಂಬತ್ತನೇ ವಿಧಿ ನೋಡಿದ್ರಿ ಅಂದ್ರೆ ಯಾವುದು? ಐವತ್ತೊಂಬತ್ತನೇ ವಿಧಿ ನೋಡಿದ್ರೆ ಅಂದ್ರೆ ಅವರ ಸಂಬಳ ಏನ್ ಹೇಳ್ತೈತಿ? ಅವರ ಸಂಬಳ ಬಗ್ಗೆ ತಿಳಿಸ್ತದ. ನೀವು ಸಂಬಳ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಸ್ಯಾಲ್ರಿ. ಸ್ಯಾಲ್ರಿ ಇಲ್ಲಿ ಏನಾದ್ರು ಇನ್ನೊಂದು ಪಾಯಿಂಟ್ ಇದೆ ಇದ್ರಾಗ ಏನಂತ ಹೇಳಿದಾಗ ಒಬ್ಬ ಯಾ ಯಾರಾದ್ರೂ ರಾಷ್ಟ್ರಪತಿ ಆದ್ರಂದ್ರ ಅವ್ರು ಇನ್ನೊಂದು ಇನ್ನೊಂದು ಹುದ್ದೆ ಅಂದ್ರೆ ರಾಷ್ಟ್ರಪತಿಯನ್ನು ಹೊರತುಪಡಿಸಿ ಇನ್ಯಾವುದೇ ಬೇರೆ ಹುದ್ದೆಯಲ್ಲಿ ಇರುವಂಗಿಲ್ಲ ಮತ್ತು ಬೇರೆ ಕಡೆಯಿಂದ ಸ್ಯಾಲ್ರಿ ಕೂಡ ಡ್ರಾ ಮಾಡುವಂಗಿಲ್ಲ, ಸ್ಯಾಲ್ರಿ ತಗೊಳ್ಳಿಕೊಳ್ಳುವಂತಿಲ್ಲ. ಸೊ ಯಾವ್ದು ಹೇಳ್ತೈತಿ? ಐವತ್ತೊಂಬತ್ತು. ಅಂದ್ರೆ ಅವ್ರಿಗೆ ಎಷ್ಟು ಸ್ಯಾಲ್ರಿ ಕೊಡ್ತಾರಂತ ತಿಳಿಸೋ ವಿಧಿ ಐವತ್ತೊಂಬತ್ತು. ಅದೇ ವಿಧಿಯಲ್ಲಿ ಇನ್ನೊಂದಿದೆ ಏನಂತ ಹೇಳಿದಾಗ ಅವ್ರು ಬೇರೆ ಹುದ್ದೆ ಕೂಡ ಅಲಂಕರಿಸುವಂತಿಲ್ಲ, ಅದರ್ ದನ್ ರಾಷ್ಟ್ರಪತಿ ಜೊತೆಯಲ್ಲಿ ಬೇರೆ ಕಡೆಯಿಂದ ಸ್ಯಾಲ್ರಿ ಕೂಡ ಪಡೆಯುವಂತಿಲ್ಲ. ಎಸ್, ಹೀಗೆ ತಿಳಿಸೋ ವಿಧಿ ಯಾವತ್ತು ಹೇಳಿದಾಗ ಐವತ್ತೊಂಬತ್ತು. ಇನ್ನು ನೆಕ್ಸ್ಟ್ ಅರವತ್ತನೇ ವಿಧಿ ಏನ್ ಹೇಳ್ತಂತ ಹೇಳಿದಾಗ ಅವರಿಗೆ ಪ್ರಮಾಣ ವಚನದ ಬಗ್ಗೆ ಏನ್ ತಿಳಿಸ್ತೈತಿ? ಪ್ರಮಾಣ ವಚನದ ಬಗ್ಗೆ ತಿಳಿಸುವಂತ ವಿಧಿ ಯಾವುದಪ್ಪ ಅಂತ ಹೇಳಿದಾಗ ಅರವತ್ತನೇ ವಿಧಿ. ಇದೇ ಏನಪ್ಪ ಇಂಗ್ಲಿಷ್ ಏನ್ ಕರಿತೀವಿ ನಾವು? ಓತ್ ಅಂತ ಕರಿತೀವಿ. ಏನ್ ಕರಿತೀವಿ? ಓತ್. ಸೊ ರಾಷ್ಟ್ರಪತಿ ಆದ್ಮೇಲೆ, ಆಯ್ಕೆ ಆದ್ಮೇಲೆ ಅವ್ರು ಏನ್ ಮಾಡ್ತಾರ? ನಾವು ಸಂವಿಧಾನ, ಈ ದೇಶದ ಈ ನೆಲದ ಕಾನೂನುಗಳನ್ನ ಏನ್ ಮಾಡ್ತೀವಿ, ರಕ್ಷಿಸ್ತೀವಿ ಅಂತ ಹೇಳಿ ಏನ್ ಮಾಡ್ತಾರ? ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಯಾರು ಪ್ರಮಾಣ ವಚನ ಇವ್ರಿಗೆ ಕೊಡೋರು ಅಂತ ಹೇಳಿದಾಗ chief justice of India, Bharat supreme ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಏನ್ ಮಾಡ್ತಾರ? ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರ. ಯಾರಿಗೆ? ರಾಷ್ಟ್ರಪತಿಗೆ. ನೆಕ್ಸ್ಟ್ ನೀವು ಇನ್ನೊಂದು ನೋಡ್ತೀರಿ ಯಾವ್ದು ಅರವತ್ತೈದನೇ ವಿಧಿ, ಇವರ ಮಹಾಭಿಯೋಗ. ಮಹಾಭಿಯೋಗ ಅಂದ್ರ ವಜಾಗೊಳಿಸುವುದು. ಸಿಂಪಲ್, ನಾನು ಏನ್ ಮಾಡ್ತೀನಿ, ಮಹಾಭಿಯೋಗ. ಮಹಾಭಿಯೋಗ ಅಂದ್ರೆ ಇವರಿಗೆ ಹುದ್ದೆಯಿಂದ ಯಾವ ಹೆಂಗ್ ಕೆಳಗಿಳಿಸ್ತಾರ, ಕೆಳ ಕೆಳಗಿಳಿಸ್ಬೇಕಾದ್ರೆ ಏನು ಪ್ರೊಸೀಜರ್ ಇದೆ ಅಂತ ಹೇಳಿ ತಿಳಿಸೋ ವಿಧಿ ಯಾವುದು? ಅರವತ್ತೊಂದನೇ ವಿಧಿ. ಇದಕ್ಕೆ ನಾವು ಇಂಗ್ಲಿಷ್ ಏನ್ ಕರಿತೀವಿ? ಇಂಪೀಚ್ಮೆಂಟ್. ಏನ್ ಕರಿತೀವಿ? ಇಂಪೀಚ್ಮೆಂಟ್ ಅಂತ ಕರಿತೀವಿ. ಇಲ್ಲಿ ಕಾಣ್ತಾ ಇಲ್ಲ ನಿಮ್ಗೆ, ಇಲ್ಲಿ ಮುಂದೆ ಬರಿತೀವಿ ನೋಡಿ. ಇಂಪೀಚ್ಮೆಂಟ್ ಏನ್ ಏನ್ ಕರೀತಾರ? ಇಂಪೀಚ್ಮೆಂಟ್ ಅಂತ ಕರೀತಾರ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದಾಗ ಅವರಿಗೆ ಒಂದು ಹದಿನಾಲ್ಕು ದಿನಗಳ ಒಳಗೆ ನೋಟಿಸ್ ಕೊಡಬೇಕು. ಜೊತೆಯಲ್ಲಿ ಟೂ ಬೈ ತ್ರೀ ಇಂದ ಎರಡು ಕಡೆ ಏನಾಗಬೇಕು, ಎರಡು ಸಭೆ ಎರಡು ಸದನದಲ್ಲಿ ಆ ಬಿಲ್ ಪಾಸ್ ಆಯ್ತಂದ್ರ ರಾಷ್ಟ್ರಪತಿ ಏನ್ ಮಾಡ್ತಾರ, ಆ ಹುದ್ದೆಯಿಂದ ವಜಾ ಮಾಡಲಾಗುತ್ತದೆ. ಸೊ ಇಲ್ಲಿವರೆಗೆ ಯಾರು ಕೂಡ ಈ ದೇಶದಲ್ಲಿ ಏನಾಗಿಲ್ಲ, ಮಹಾಭಿಯೋಗಕ್ಕೆ ಅಥವಾ ವಜಾಕ್ಕೆ ಒಳಪಟ್ಟಿಲ್ಲ. ಇಷ್ಟು ಏನಂತ ಹೇಳಿದಾಗ ಈ ರಾಷ್ಟ್ರಪತಿಯ ವಿಧಿಗಳ ಬಗ್ಗೆ ನಿಮ್ಗೆ ನಾನು ತಿಳಿಸಿದ್ದೀನಿ. ಇದು ಹೆಂಗ್ ನೆನ್ಪಿಡ್ತೀರಿ, ಹೆಂಗ್ ನೆನ್ಪಿಡ್ತೀರಿ ಅಂತ ಹೇಳಿದಾಗ ಇದು ಪೋಸ್ಟ್ ಇದೆಯಲ್ಲ, ಪೋಸ್ಟ್ ಅಂದ್ರ ಇದು ಹುದ್ದೆ ಅಂದ್ರೆ ಹುದ್ದೆ ಅಂದ್ರೆ ಪೋಸ್ಟ್. ನೋಡೋಣ, ಇಲ್ಲೆಲ್ಲ ಒಂದೊಂದು ಇಂಗ್ಲಿಷ್ ವರ್ಡ್ ಬರ್ದೀನಿ, ಅವೆಲ್ಲ ತಕೊಳ್ಳಿ ನೀವು. ಸೊ ಹೆಂಗೆ ಅಂತ ಹೇಳಿದಾಗ ಇದರೊಂದು ಪಿ ತೊಗೊಂಡೆ, ಇದರೊಂದು ಇ ತೋತೀನಿ. ನೆಕ್ಸ್ಟ್ ಇಲ್ಲೊಂದು ಏನಿದೆ ಅಂತ ಹೇಳಿದಾಗ ಇ ಇದೆ ನೋಡಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಇದೆ. ನೆಕ್ಸ್ಟ್ ಇಲ್ಲಿ ಏನಿದೆ ಅಂತ ಹೇಳಿದಾಗ ಎಂ ಇದೆ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದಾಗ ಇಲ್ಲಿ ಟಿ ಇದೆ, ಆಮೇಲೆ ನೆಕ್ಸ್ಟ್ ಇಲ್ಲಿ ಇ ಇದೆ, ಇದು ಕ್ಯೂ ಇದೆ, ನೆಕ್ಸ್ಟ್ ಇಲ್ಲಿ ಎಸ್ ಇದೆ, ಆಮೇಲೆ ಇಲ್ಲಿ ಓ ಇದೆ, ಆಮೇಲೆ ಕೊನೆಯದಾಗಿ ಇ ಇದೆ. ಸಿಂಪಲ್ ಆಗಿ ನಾವು ಪೀಮ್ ಟೆಕ್ಸಾಯಿ ಅಂತ ಹೇಳೋದ್ರ ಮುಖಾಂತರ ರಾಷ್ಟ್ರಪತಿಗೆ ಸಂಬಂಧಿಸಿದಂಥ ನಾವು ಕೆಲ ವಿಧಿಗಳನ್ನು ನಾವು ಏನ್ ಮಾಡ್ಬೋದು, ನೆನ್ಪಿಡ್ಬೋದು. ಈ ಪೀಮ್ ಟೆಕ್ಸಾಯಿ ಅನ್ನೋದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಇದು ಐವತ್ತೆರಡಿಂದ ಸ್ಟಾರ್ಟ್ ಆಗುತ್ತಾ. ಇದು ಎಲ್ಲಿಂದಪ್ಪ ಅಂತ ಐವತ್ಮೂರು ಆಗುತ್ತೆ, ಇದು ಐವತ್ನಾಲ್ಕು, ಇದು ಐವತ್ತೈದು, ಇದು ಏನಪ್ಪಾ ಅಂತ ಐವತ್ತಾರು, ಇದು ಐವತ್ತೇಳು, ಇದು ಐವತ್ತೆಂಟು, ಇದು ಐವತ್ತೊಂಬತ್ತು, ಇದು ಏನಪ್ಪಾ ಅಂತ ಅರವತ್ತು, ಇದೇನು ಅರವತ್ತೊಂದು. ನಾವು ಏನ್ ಸೀರಿಯಲ್ ಆಗಿ ಬರ್ಕೋತ ಹೋದ್ ಪಿ ಎಂ ಟೆಕ್ಸಾಯಿ ಅಂತ ಹೇಳಿ ಸೀರಿಯಲ್ ಆಗಿ ಬರ್ಕೋತ ಹೊಂಟ್ರಿ ಅಂದ್ರ ಎಲ್ಲಾ ವಿಧಿಗಳು ನಾವು ಏನ್ ಮಾಡ್ಬೋದು, ನೆನ್ಪಿಡ್ಬೋದು. ಪಿ ಅಂದ್ರ ಪ್ರೆಸಿಡೆಂಟ್ ಪೋಸ್ಟ್, ಇ ಅಂದ್ರ ಎಕ್ಸಿಕ್ಯೂಟಿವ್ ಪವರ್, ಇ ಅಂದ್ರೆ ಇಲೆಕ್ಷನ್, ಇನ್ನೊಂದು ಎಂ ಅಂದ್ರೆ ಏನು manner of election, next T ಅಂದ್ರೆ ಟೈಮ್ ಪೀರಿಯಡ್, ಎಷ್ಟು ದಿನ ಇರ್ತಾರೆ ಅಧಿಕಾರದಲ್ಲಿ, ಇ ಅಂದ್ರೆ ಏನಪ್ಪಾ ಅಂತ ಹೇಳಿದಾಗ eligibility for re election, Q ಅಂದ್ರೆ ಕ್ವಾಲಿಫಿಕೇಶನ್, ಎಸ್ ಅಂದ್ರೆ ಸ್ಯಾಲರಿ, ಓ ಅಂದ್ರೆ ಓತ್, ಐ ಅಂದ್ರೆ ಇಂಪೀಚ್ಮೆಂಟ್. ಸೊ ಇಷ್ಟು ಹೇಳೋದ್ರ ಮುಖಾಂತರ ಪಿ ಎಂ ಟ್ಯಾಕ್ಸೈ ಅಂತ ಹೇಳೋದ್ರ ಮುಖಾಂತರ ಈ ಪಿ ಎಂ ಟ್ಯಾಕ್ಸೈ ಬರೋದು ನಂತರ ಐವತ್ತೆರಡು ಸೀರಿಯಲ್ ಬರ್ಕೋತಂದ್ರೆ ಅರವತ್ತೊಂದು ವಿಧಿ ತನಕ ಕೊಡ್ತಾವ. ನಾವು ಇಷ್ಟು ಹೇಳೋದ್ರ ಮುಖಾಂತರ ಸುಮಾರು ಎಷ್ಟಪ್ಪ ಅಂತ ಹೇಳಿದ್ರೆ ಹತ್ತು ಹನ್ನೊಂದು ವಿಧಿಗಳು ಇಲ್ಲಿ. ಈ ಅಷ್ಟು ವಿಧಿಗಳು ನಾವೇನ್ ಮಾಡ್ಬೋದು, ಸರಿಯಾಗಿ ಸೀರಿಯಲ್ ಆಗಿ ನಾವೇನ್ ಮಾಡ್ಬೋದು, ನೆನ್ಪಿಡ್ಬೋದು. ಸೊ ಈ ಹಿಂದೆ ನಾನು ಹಲವಾರು ಈ I C ಬಗ್ಗೆ, ಇಂಡಿಯನ್ ಪಾಲಿಟಿ ಬಗ್ಗೆ ನಾನು ಏನ್ ಮಾಡೀನಿ, ಈ ವಿಧಿಗಳ ಬಗ್ಗೆ ಟ್ರಿಕ್ಸ್ ಮಾಡೀನಿ. ನೀವು ಮೂಲಭೂತ ಕರ್ತವ್ಯಗಳು ನೋಡಿಬೋದು, ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶ ತತ್ವಗಳು, ಇವುಗಳೆಲ್ಲರ ಕುರಿತು ನಾನು ಏನ್ ಮಾಡೀನಿ, ಟ್ರಿಕ್ಸ್ ಮಾಡೀನಿ. ಇನ್ನು ಮುಂದಿನ ಕ್ಲಾಸಲ್ಲಿ ಈ ಉಪರಾಷ್ಟ್ರಪತಿಗೆ ಸಂಬಂಧಿಸಿದಂತ ಟ್ರಿಕ್ಸ್ ಗಳ ಒಂದು ಕ್ಲಾಸ್ ಮಾಡ್ತೀನಿ. ಅದು ಆದ ನಂತರ ನಾನು ಈ ರಾಷ್ಟ್ರಪತಿ ಮತ್ತು ರಾಜ್ಯಪಾಲ ಎರಡನ್ನೂ ಹೋಲಿಸಿ ಏನ್ ಮಾಡ್ತೀನಿ ಅಂತ ಹೇಳಿದಾಗ ಒಂದು ಟ್ರಿಕ್ಸ್ ಮತ್ತೊಂದು ಕ್ಲಾಸ್ ಮಾಡ್ತೀನಿ. ಸೊ ಹೀಗೆ ನಾನು ನಿರಂತರವಾಗಿ ಏನ್ ಮಾಡ್ತೀನಿ ಅಂತ ಹೇಳಿದಾಗ ನಿಮ್ಗೆಲ್ಲ ಹೆಲ್ಪ್ ಆಗಲಿ ಅನ್ನುವ ಒಂದು ಸದುದ್ದೇಶದಿಂದ ಈ ಟ್ರಿಕ್ಸ್ ಕ್ಲಾಸ್ಗಳನ್ನು ನಿರಂತರವಾಗಿ ಮಾಡ್ತಿರ್ತೀನಿ. ನೀವೇನು ಮಾಡ್ರಿ, ನಿಮ್ಗೆ ಏನಾದ್ರೂ ಸರಿ ಅನ್ಸ್ತಂದ್ರ ನೀವು ಫಾಲೋ ಮಾಡ್ರಿ, ಆಮೇಲೆ ನಿಮ್ ಫ್ರೆಂಡ್ಸ್ಗೆಲ್ಲ ಕೂಡ ಏನ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ ಅನ್ನು ಮುಗಿಸ್ತೀನಿ. ನಮಸ್ಕಾರ.